ಲೇ ಎಲ್ಲ ಹೆಣ್ಣು ನಿನ್ಗೇನು ಬುದ್ಧಿಲ್ಲ ನಿನಗೆ?
ಒಳಗದೆ.
ಅದಕ್ಕೆ ಹೆಣ್ಣು ಕರ್ಕೊಬಂದು ಕುಣ್ಸ್ಕೊಂಡು ಕೂತಿದ್ದೀನಿ ನೀನು. ಏನು ಮಾಡಕ್ಕೆ ಕೆಲ್ಸಿದ್ರೆ ಏನಾರು ಮಾಡ್ತೀಯ ನೀನು? ಕೆಲ್ಸ ಇಲ್ದ ಆಟ ಆಡ್ತೀಯ ನೀನು? ಏನು ಮಾಡಕ್ಕೆ ಕರ್ಕೊಬಂದು ಕುಣ್ಸ್ಕೊಂಡಿದ್ದಾಳಕ್ಕನೇ?
ಅಯ್ಯೋ ಸುಮ್ಕಿರ್ ಮರೆ, ನೀ ಏನು ಮಾಡಿಯೇ? ಕೆರೆಗೆ ಬೀಳಕ್ ಹೋಯ್ತಿತ್ತಂತೆ ಕಣ್ ಮರೆಯೋ, ಕೆರೆಗೆ ಬೀಳಕ್ ಹೋಯ್ತಿತ್ತಂತೆ. ಚೆನ್ನಾಕ ತಡ್ಗಟ್ಬಿಟ್ಟು ಮನೇಲಿ ಕುಣ್ಸ್ಕೊಂಡ್ ಕುಂತಿತ್ತು. ನಾನು ತಕ ಓಡ್ ಬಂದು ಪಾಪ, ಹಿಂಗೆ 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 ಆಗದೆ ಕನಕ ಅಂತ. ಆಗ ಓಡೋದೆ, ಹೋಗ್ಬಿಟ್ಟು ತಿಳುವಳಿಕೆ ಹೇಳ್ಕೊಂಡು ಕರ್ಕೊ ಬಂದೆ. ಇನ್ನು ಹೋಲಿ ಅಂತ ಬಿಟ್ಬಿಡ್ಬೇಕಾಗಿತ್ತ, ಯಾತಾಗಾರ ಹೋಗಿ ಏನಾರು ಮಾಡ್ಕೊಂಡ್ರೆ ಆಮೇಲೆ ಗೊತ್ತಾಯ್ತದ ನಿನಗೆ. ಓ ಸರಿ ಬಿಡು, ನೀನುವೇ ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀಯ.
ಅಲ್ಲ ಕಲೆ, ಅವು ಮಾದೇವ್ ಗೋವಿಂದ ಗೊತ್ತಾರ ಏನನ್ನ ಹಾಕಿರ್ವಿಲೆ?
ಏನಂದರು ಇದೊಳ್ಳೆ ಸರಿ ಆಯ್ತು ಕಣ್ರಿ ನಿಮ್ದು. ಏನಂದರು ಹಿಂಗಾಯ್ತಿತ್ತು ಕರ್ಕ ಬಂದು ಇಸ್ಕಡೆ ಅಂತೀನಿ. ಈಗ ಕಳಿಸ್ತಾನೆ ಇಸ್ಕೊಳಕ್ ಅರ್ಧ ಮಾ ಅಲ್ಲಿಗೆ ಮಾದೇವನ್ಗೆ ಹೇಳ್ತೀನಿ, ಬುರ ಕೇಳಿ ಫೋನ್ ಮಾಡಿ ಬಾಯಲ್ಲಿ ಹುಸಿ ಮಾತಾಡ್ಬೇಕು ಅಂದ್ಬಿಟ್ಟು.
ಫೋನ್ ಮಾಡಿದ ಏನಂದ?
ಫೋನಲ್ಲಿ ಏನು ಹೇಳಿಲ್ಲ ನಾನು, ಬರ್ಲಿ ಅಂದ್ಬಿಟ್ಟು ಹಂಗಂದೀವ್ನಿ. ನೋಡದ ಬತ್ತಾನೆ ಅಮ್ಮ, ಬತ್ತೀನಿ ಕಣಜ್ಜಿ ಡ್ಯೂಟಿ ಮುಗಿಸ್ಕೊಂಡು ಹಿಂಗೆ ಅಂತ ಅಂದವನೇ. ಯಾಕೆ ಯಾಕೆ ಅಂತದ ಹೇಳಿಲ್ಲ, ಇನ್ನು ಬರ್ದಂಗೆ ಆಯ್ತಾನೆ ಅಂದ್ಬಿಟ್ಟು ಬಾಯಲ್ಲಿ ಹುಸಿ ಅರ್ಜೆಂಟು ಅಂದೆ. ಅದಕ್ಕೆ ಬತ್ತೀನಿ ಅಂತ ಅಂದವನೇ.
ಒಯ್ದ ಗಾಬ್ ಗಿಬ್ರಿ ಹಿಡ್ದೋದು ಒಳ್ಳೆ ಸರಿ ಬಿಡು ನೀನುವೇ.
ಅದೇ ಗಾಬರಿ ಆದದು ಇದೊಳೆ ಸರಿ ನೀವೇ ಏನೋ ಒಂದು ದಿವಸ ಅದೇ ಬಪ್ಪ ಅಂತ ಅಂದೆ.
ಓ ಸರಿ ಬಿಡು ಆಯಿತು. ಮತ್ತೆ ಅದೇನು ಹೇಳ್ಬೇಕು ಹೇಳವ. ಅವಳೇನು ಕಾಳಿ ಗೀಳಿ ಏನು ಮಾತಾಡಿಲ್ಲ.
ಕುತ್ತರ್ಕ್ ಮುಂಡೆ ಕರ್ಬಲ್ ಮುಂಡೆ ಅವಳೇನಂದಳು ಮರೆಯ, ಅವಳೇನಂದಳು ಬೇಡ ಅಂದಳ ಲೋಪರ್ ಮುಂಡೆ. ಅವಳೇನು ಮಾತಾಡಿಲ್ಲ. ನೋಡಿದ್ಲು ಆತಾರೆ ಏನೋ ಅವ್ರು ತಪ್ಪಾಕ್ಬೇಕಾಗಿದ್ರು ತಪ್ಪಾಕೋದ್ರು ಗುರ್ಸಟ್ಟಿರು. ಅವತ್ತು ಕರ್ಕ ಬಂದು ಇಸ್ಕೊಂಡು ಅವೇನೋ ಜೀವನ ಹಾಳು ಮಾಡಕ್ ಚೆನ್ನಾಗಿತ್ತು. ಇವತ್ತು ಒಪ್ಬಿಟ್ಟದ ಅವ್ರ ಮನ್ಸು. ಇವತ್ತು ತಿರ್ಗಾ ತಿರ್ಗಿಸ್ಕೊಂಡು ನಮ್ ತಕ್ಕೆ ಬಂದಲ್ಲ ಅಂತ ಅದೇನೋ ಮದುವೆ ಮಾಡಕ್ ಹೊಂಟಿದ್ರಂತೆ ಕಣ್ಮರಿಯ, ಮದುವೆ ಮಾಡಕ್ಕೆ ಬೆಣ್ಗೆ ಅದೇನೋ ಮೈಸೂರಲ್ಲಿ ನೋಡಿದ್ರಂತೆ.
ಬಡ್ಡೆ ತವು ಎಂಥ ಬಡ್ಡೆವು ಇರಬೇಕು ಮತ್ತೆ ಹೇಳು ಮತ್ತೆ ಲೋಪರ್ ಬಡ್ಡೆವು ಯಾವ ಥರ ಬುದ್ಧಿ ಕಲ್ತವೆ ಅಂದ್ಬಿಟ್ಟು.
ಇದಾನೆ ಅವ್ರೇನು ಅನ್ಕೊಬಿಟ್ಟಿದ್ಯಪ್ಪ, ಅವನು ಮಗಳು ಸೇರ್ಕೊಂಡು ಲೋಪರ್ ಮುಂಡರು. ತಿಳಿಸ್ತೀನಿ ಬರ್ಲಿ ಮಾದೇವ ಬಂದ್ಬಿಟ್ಟು ಒಂಚೂರು ಕರ್ಕೊಂಡು ಹೋಗ್ಲಿ. ಆಮೇಲೆ ಮಾತು ಇವತ್ತೇನು ಮಾತು, ರೋಡಲ್ಲಿ ಕೋಳಿನೇವೆ ಕೊಕ್ಕದ್ನೇವಲ್ಲಿ ಅವಳು ಉಗ್ಯದಲ್ಲ, ಹೂನೇವ ತಕೊಂಡ್ ತಗೊಂಡು ಉಗಿತಾಳಲ್ಲ ಅದಲ್ಲ. ನಾನು ಇಳಿಸ್ತೀನಿ ನೋಡ್ಕೊ ಲೋಪರ್ ಮುಂಡರ್ಗೆ ಹೆಂಗ್ ಇಳಿಸ್ತೀನಿ ಅಂತ. ಇನ್ನೊಂದ್ಸತಿ ನಮ್ಮ ಮಗಳು ಮನೆ ಸುದ್ದಿ ಬರ್ಬಾರ್ದು, ಹಂಗೆ ಇಳಿಸ್ತೀನಿ ಲೋಪರ್ ಮುಂಡರ್ಗೆ.
ಬಡ್ಡಿರಿಗೆ ಹೇಳೋರು ಕೇಳೋರು ಇಲ್ದಂಗೆ ಆಗೋದೆ ಕಣೆ ಮೀನು ಯಾರೇ ಬರೀಲಿ ಅದಕ್ಕೆ ಹಂಗೆ ಆಡ್ತಾರೆ.
ಆಗ್ಲಿ ಆಗ್ಲಿ ಸುಮ್ಕಿರು ಅಂತಾನೆ ವಾಯ ಉಳ್ಸಿದ್ರ ನೀವು?
ಹ್ಞೂ ಎರಡು ಹುಳ ಉಳಿಸ್ತೀನಿ.
ಎಷ್ಟು ಗಂಟೆ ಆಯ್ತು?
ಬಡ್ಡಿಯದ ಮುಕ್ಕಾಲು ಗಂಟೆ ನಾನೇ ನೋಡ್ಕೊಂಡಿವ್ನಿ, ಒಂದು ಗಂಟೆ ಅಂತ ನನಗೆ ಬಾಯ್ ಕಟ್ತಾನಲ್ಲ. ನಾನು ಒಪ್ನಿಲ್ಲ ಏನು ಅಂದ್ರೂ ಮುಕ್ಕಾಲು ಗಂಟೆನೇ ಯಾಕನಪ್ಪ, ನನಗೇನು ಬರೋಕಿಲ್ಲ ಅನ್ಕೋಬೇಡ. ನೋಡಿ ನನ್ನ ಫೋನಲ್ಲಿ ನೋಡ್ಕೊಂಡೆ ನಾನು, ಇವೆಲ್ಲ ಯಾವ ಥರ ಬೇಡಕತ್ತೆ ಅಂದ್ಬಿಟ್ಟು ಕಾಸು ಕೊಟ್ಬಿಟ್ಟು ಬಂದೆ.
ಸರಿ ಬಿಡಿ, ಅವನು ಸರಿ ಅದವನ ಕತೆ ಗೊತ್ತಾಯ್ಕಿಲ್ಲ ಅನ್ಕೊಂಡು ಹಂಗೆಲ್ಲ ಹೇಳಾರ. ಯಾವ ಥರ ಬುದ್ಧಿ ಕಲ್ತ ನೋಡು ಮತ್ತೆ. ಹಂಗೆ ಕಣ್ರಿ ಜನಗಳು ಸರಿ ಇಲ್ಲ.
ಇನ್ನೇನು ಹೇಳೋರು ಕೇಳೋರಿಲ್ಲ ಅಂದರೆ ಎಲ್ಲ ಅಷ್ಟೇಯ. ನಿನ್ನ ಮಕ್ಕಳು ಬಡ್ಡೆ ತಾವು ಇತ್ಕೊಂಡು ವ್ಯವಸಾಯ ಮಾಡ್ಕೊಂಡು ಹೋಗಿದ್ರೆ ಯಾಕೆ ಬೇಕಾಗಿತ್ತು ನಮಗೆ?
ಅಯ್ಯೋ ಆ ನನ್ನ ಮಕ್ಕಳು ಸುದ್ದಿ ಯಾಕೆ ಬಿಸಾಕ್ ಮರೆಯ, ತಲೆಗೆಡ್ಸ್ಕೊಬೇಡ ನೀನು. ಸುದ್ದಿ ಆದಿ ನಮ್ಗೆ ಯಾಕಪ್ಪ, ನಮ್ಗೆ ಯಾಕೆ ಹೇಳು? ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ಟಾರ್ಗೆಟ್ ಮುಂಡೆವು.
ಕಾಣೆಕಂತ ಹೋಗವತ್ತಾಗೆ ಏನೋ ಕಾಣೆಕತೆ.
ಇವೆಣ್ಣೆ ಊಟ ಗೀಟ ಉಂಟಾ?
ಉಂಡ್ಲಲ್ಲ, ಇಷ್ಟಕ್ಕಂಟು ಇಲ್ಲೇ ಕುಂತಿದ್ಲು. ಹ್ಞೂ, ನಿಮ್ ರಾಗ ಕೇಳ್ಕೊಂಡು ಒಳಗೆ ಹೋದ್ಲು ತಾತ ಬೋದ್ಗಿದ್ದದು ಅಂದ್ಬಿಟ್ಟು. ಏನು ಮಾತಾಡ್ಬೇಡ ತಗೆ, ಸುಮ್ಕಿರು ಪಪ್ಪ. ಸುಮ್ಮ ಮಾತಾಡಿ ಹೆಣ್ಗೆ ಮನ್ಸು ನೋಯ್ಸೋದು.
ಅಯ್ಯೋ ನಾನೇನು ಮಾತಾಡನೆ, ನಾನು ಯಾಕವ ಮಾತಾಡನೆ, ನಾನೇನು ಮಾತಾಡಕ್ಕೆ ಏನಾರು ಮಾಡ್ಕೊಳ್ಳಿ.
ಸುಮ್ನಿರಿ, ಏನಾರು ಮಾಡ್ಕೊಳ್ಳಿ ಸುಮ್ಮನೆ ಪಪ್ಪ. ಹಂಗೆಲ್ಲ ಮಾತಾಡಿ ಮನ್ಸಿಗೆ ಯಾಕೆ ನೀವು ನೋವು ಮಾಡಿರಿ, ಬೇಡಕನ.
ಕಾಣೆ ಕಣ ಮಾತಾಗೆ ಕಾಣೆ, ಏನು ಕತೆ ಏನೋ ಆತಾಗೆ. ಹಿಂಗೆ ಮಕ್ಕಳು ಹಿಂಗೆ ಜೀವನ ಹಾಳು ಮಾಡ್ಕೊತಾವಲ್ಲ, ಅವನು ಇಲ್ವಂತ ಒಯ್ದ.
ಅಯ್ಯೋ, ಅದೇನೋ ಮಡಿಕೇರಿ ಕಳ್ಸಿದಾರಂತೆ ಕಣ್ಮರೆಯ, ಮಡಿಕೇರಿಗೆ ಓದಕ್ ಕಳ್ಸಿವಿ ಅಂತ ಅಂದಾರಂತಪ್ಪ. ಇವ್ರೇನ್ ಕೇಳಕ್ ಹೋಗಿಲ್ವಂತೆ, ಇಲ್ಲಿತ್ತಲ್ಲ ಹೆಣ್ಣು. ಅವರು ಸುಮ್ಬಿಟ್ಟಾಕಿದ್ರು ಜವಾಬ್ದಾರಿಯ. ಈ ಕರ್ಕೊಂಡೋಗಿ ಕೇಳ್ತಾರೆ, ಅದಕ್ಕೆ ಮಾದೇವ ಬರ್ಲಿ, ಅವ್ನು ಕುಟ್ ಕುತ್ಕೊಂಡು ಮಾತಾಡಕ್ಕಾಯ್ತದೆ ಅಂದ್ಬಿಟ್ಟು ನಾನೇ ಫೋನೆಲ್ಲ ಅವ್ನು ಬರೋಕಿಲ್ಲ ಅವನು ಹೇಳ್ಬಿಟ್ರೆ ಅಂದ್ಬಿಟ್ಟು ನಾನು ಏನು ಹೇಳಿಲ್ಲ. ಬರಲಿ ಕೂತ್ಕೊಂಡು ಈ ಥರ ಕಿತ್ತರ ಹಿಂಗೆ ಆಗತ್ತಲ್ಲಪ್ಪ, ಹೆಂಗೆ ಮಾಡೋದು ಮುಂದೆ ಹೆಂಗೆ ಚಿಕ್ಕ ಸಿದ್ದನ್ ಕೊಟ್ಟು ಮಾತಾಡ್ಬಿಟ್ಟದು ಏನು ನೋಡು ಅಂತ ಹೇಳ್ತೀನಿ. ಇನ್ನು ಎಷ್ಟು ದಿವಸ ಅಂತ ಇಸ್ಕೊಳಕ್ಕಾಗದು ಬೆಣ್ಣ? ಈಗ ತಾಳಿ ಕಟ್ಕೊಂಡವ್ರು ಹೆಂಗುವೆ ಈಗ ಇಸ್ಕೊಂಡು ನಾವು ಏನು ಉಪ್ಪಿನಕಾಯಿ ಹಾಕಕ್ಕಾಗದ ಬೆಣ್ಣ? ಕರ್ಕೊಂಡೋಗಿರೋ ಆಳಿಸ್ಲೇಳು ಮದುವೆ ಮಾಡ್ಕೋಬೇಕಾಯ್ತದೆ ಅಂದ್ಬಿಟ್ಟು ತಾವು ಕರ್ಕೊಂಡು ಮದುವೆ ಆಗದೆ ಹೆಂಗು ಕರ್ಕೊಂಡೋಗಿ ಇಸ್ಕೋಬೇಕಲ್ಲ ಅಂದ್ಬಿಟ್ಟು ಮಗುನ ಎಲ್ಲೋ ಸಾಕಾಕ್ಬಿಟ್ರೆ ಕೇಳ್ಕೊಂಡು ಸುಮ್ಮನೆ ಇದ್ಬಿಟ್ಟಾರ. ಅವ್ರು ಹೇಳಿದ ಆಟ ಅವ್ರು ಹೇಳಿದ ಮಾತೇನನುವೆ.
ಓ ಹಂಗೆ ಆದದ ಪೊಲೀಸ್ನವ್ರಿಗೆಲ್ಲ ಗೊತ್ತಲ್ಲ ಇವ್ರ ಮದುವೆ ಆಗಿರೋ ವಿಷಯ ಅಲ್ವಾ, ಕಂಪ್ಲೇಂಟ್ ಗಿಂಪ್ಲೇಂಟ್ ಎಲ್ಲ ಆಗದೆ ಗೊತ್ತಿರೋ ವಿಷಯ ಅಲ್ವಾ. ಈಗೇನು ಅವ್ರು ತಕರಾರು ಮಾಡಂಗೇ ಇಲ್ಲ. ಅಂದರೆ ಸುಮ್ಮನೆ ಅದೇ ಅದೇನೋ ಹೇಳಕ್ಕಿಲ್ವಾ, ಚೂಜಿಗಳು ಹೋಗೋಕ್ಕೆ ದಬ್ಳ ತಗೊಂಡ್ರು ಅಂತ ಹಂಗೆ ಮಾಡ್ಕೋಬೇಡ್ದು ಅಷ್ಟೇ.
ಅದಕ್ಕೆ ಅದನ್ನೇ ಕುಣಿಸಿ ಹೇಳದ ನೋಡದ ಏನಂದರು. ಈಗ ಬೆಣ್ಣ ಸಾಯ್ಲಿ ಅಂತ ಬಿಟ್ಟುಡಕ್ಕದ ಮರೆಯ ಪಾಪ. ಅದಕ್ಕೆ ಕರ್ಕ ಬಂದೆ ಕರ್ ಸುಮ್ಕಿರು, ಏನಿಲ್ಲ, ಏನು ಉಣ್ಬಾರ್ದು ಉಣ್ಕತ್ತಿದ್ದಿಲ್ಲ.
ಅಯ್ಯೋ ನೀನು ಒಬ್ಳು ಉಣ್ಣ ತಿನ್ನೋದು ಪುಟಾಕು ಅದು ಬೇರೆ, ಏನೋ ಉಣ್ಬಾರ್ದು ಉಣ್ಕೋತಿತ್ತಿಲ್ಲ. ನಾನು ಹೇಳೋದು ಹಿಂಗೆಲ್ಲ ಜೀವನ ಹಾಳು ಮಾಡ್ಕೊಬಿಡ್ತಲ್ಲ ಹೆಣ್ಣು. ಪಾಪ ಅವನು ಗೋವಿಂದ ಸಾಕಿ ಸೊಲ್ವಿ ಇಷ್ಟು ದೊಡ್ಡವ್ರು ಮಾಡಿದ್ಮೇಲೆ ಅದು ಅವ್ವನ ರೂಟ್ನೇ ಹಿಡ್ದು ಹಿಡಿದ್ಬಿಡ್ತಲ್ಲ ಅನ್ನೋದೇ ಬೇಜಾರು ನನಗೆ.
ಇಲ್ಲ ಕಣ್ ಸುಮ್ಕಿರಿ, ಹಂಗನ್ನದಾಗಿ ಒಪ್ಕೊ ಮದುವೆಗಳು ನನ್ನ ಮಗಳು. ಯಾಕೆ ವಿರೋಧ ಮಾಡ್ಕೊಂಡು ಈಗ ಬರ್ಬೇಕಾಗಿತ್ತ ಹೆಣ್ಣು? ವಿರೋಧ ಮಾಡ್ಕೊ ಬರ್ಬೇಕಾಗಿತ್ತ ಹೇಳು.
ಅದು ಸರಿನೇ. ಓಹೋ ಬಂದಲ್ಲಪ್ಪ, ಬಂದಲ್ಲ ನನ್ನ ಮಗ. ಓಹೋ ಏನು ರಮಣವ್ರು ಹೆಂಗಿದಾರು? ಒಸಿಯಪ್ಪ ಒಸಿಯ, ನಿನ್ನ ತಾತ ವಯಸ್ಸಾಯ್ತು, ಹೋಗಿ ನೋಡ್ಬೇಕು ಮಾಡ್ಬೇಕು. ಹಾಂ ಏನಾರು ದಿಗ್ಲಿದದ್ ನಿನಗೆ? ಏನು ಮಾಡ್ಬೇಕು ನಿನಗೆ? ಬಿಡ್ಬೇಕಾ ಕೆನ್ನೆ ಕೆಪಲ ಸೇರಿಸಿ
ವಾಡಿ ಮಗನೇ, ವಾಡಿ ಮಗನೇ,
ಹೊಡಿದ ನೀನೇನು ಕಮ್ಮಿ ಆಗಿದ್ಯಪ್ಪ? ಅಜ್ಜಿ ತಾತ ವಯಸ್ಸಾಗದೆ ಹೋಗಿ ನೋಡ್ಬೇಕು, ಏನಾರ ಗ್ಯಾಪ್ನ ಇದ್ದದ? ಓ ನೀನು ಮೊಮ್ಮಕ್ಳು ನೋಡಕ್ ಬರ್ಬಾರ್ದು ಅಂತ ಏನು ಕಾನೂನು ಇದ್ದದ? ಬರುವೆ ನೀನೇ, ಅದಕ್ಕೆ ಬರ್ದಂಗಿದೆಯಾ ಇಷ್ಟೊಂದು ಕಂಡೀಷನ್ ಆಗಿ? ಅಯ್ಯೋ ಬಾ ಮಗ್ನೆ ಬಾಪ್ಪ, ಬಸ್ ಹತ್ತ ಕಾಯ್ಕಿದ ಕಣಪ್ಪ, ಬಾಯಿ ಕಾರ್ನೇ ತಂದಿನಲ್ಲ ಹೋಗದ.
ಕೂತ್ಕ ಮಗನೇ, ಕೂತ್ಕಪ್ಪ.
ಓ ಎಲ್ಲಿಂದ ಬಂದಪ್ಪ? ಊರಿಂದ ಬಂದೆ.
ಊರಿಂದ ಬಂದವ.
ಉಂಕನಜ್ಜಿ ಊರಿಂದ ಬಂದೆ.
ಡ್ಯೂಟಿ ಅಂದೆ.
ಏ ಸುಮ್ಮನಂಗಂದೆ, ಏನು ಅರ್ಜೆಂಟಾಗಿ ಫೋನ್ ಮಾಡ್ತಿದ್ದಲ್ಲ? ನಾನು ತಾತನಿಗೇನೋ ಉಸ್ಕಿದ ತಪ್ಪುಡ್ತು ಅಂತ ಗಾಬರಿ ಆಗೋದೆ ಹೇಳ್ದೆ ಅವಳಿಗೆ.
ನಾನು ಹೇಳ್ದಕ್ಕ ಸುಮ್ಕಿರ್ ಮರ, ಹಂಗ ನೀವವ ನಾನು.
ಹಾಗಂದೆ ನೀನು, ಆದ್ರೂ ನನ್ಗೊಂಥರ ಗಾಬರಿ ಆಗ್ಬಿಡ್ತು.
ಏನಿಲ್ಲ, ಚೆನ್ನಾಗದಕ್ಕ ಸುಮ್ಕಿರ್ ನಿಮ್ಮ ತಾತ.
ಏನಜ್ಜಿ ಏನು ಅರ್ಜೆಂಟಾಗಿ ಬಾ ಅಂದಲ್ಲ?
ಅಯ್ಯೋ ಬಾ ಅಂದೆ,
ಹಂಗೆ ಸುಮ್ಮ ಸುಮ್ಮನೆ ನೀನು ಯಾವತ್ತೂ ಬರೋಕೆ ಕೇಳಿಲ್ವಲ್ಲ, ಏನು ಸಮಾಚಾರ?
ಅಯ್ಯೋ ಏನು ಇಲ್ಲ ಕಣ್ಮಗ. ಹ್ಞೂ ನವ್ಯ.
ಓ ಏನು ಅವ್ಳ ಸುದ್ದಿ? ಅವ್ಳ ಸುದ್ದಿ ಕಟ್ಕೊಂಡು ನಮ್ಗೇನು?
ಸುಮ್ಮನಿರ್ಲ ಮಗ. ಏ ಒಳ್ಳೆ ಸರಿ ಬಿಡು ನೀನುವೆ.
ನಮಗೆ ಬ್ಯಾಡವಾ ಸುದ್ದಿಯ, ನಮ್ಗೆ ಇಷ್ಟ ಇಲ್ಲ ಸುದ್ದಿಯ, ಮಾತಾಡೋಕ್ಕೆ ಹೋಗ್ಬೇಡ್ದು ಗೊತ್ತಾ?
ಹಂಗಲಕ್ಕ ಸುಮ್ಕಿರ್ ಮಗ, ನಿನ್ ಗೊತ್ತಾಗಕ್ಕಿಲ್ಲ.
ಏನಜ್ಜಿ ಏನು ಹೇಳು?
ಅಯ್ಯೋ ಏನು ಇಲ್ಲ ಮಗ, ಆ ಮುಂಡ್ಯಾರು ಲೋಪರ್ ಮುಂಡ್ಯಾರ ಹೆಣ್ಣು ಜಗಳಾಡಿ ಮದುವೆ ಆಗ್ಬೇಕು ಇನ್ನೊಂದು ಅನ್ಕೊಂಡು ಏನೇನೋ ಇದು ಮಾಡ್ತಿರತ್ತೆ ಕಣ್ಮಗ.
ಏನ ಎಂತ ಬಡ್ಡಿರ್ಬೇಕಜ್ಜಿ ಹೇಳ್ತೀಯಲ್ಲ ನೀನು?
ಕಣ್ಮಗ ಕಿತ್ತೋದ್ ಮುಂಡ್ಯಾರು ಲೋಪರ್ ಮುಂಡ್ಯಾರು ಹಂಗಂದು ಅವೆಣ್ಣು ಮದುವೆ ಹಾಕಿಲ್ಲ ನಾನು, ಒಬ್ಬರು ಮದುವೆ ಆಗಿರೋ ಸಾಕು, ನಾನು ನಿನ್ನ ಮದುವೆ ಹಾಕಿಲ್ಲ ನಾನು ಅಂತ ಅಂದಿದ್ಕೆ ಮನೆಯಿಂದ ಕೊಡ್ಸಿ ಹೆಣ್ಣು ಕೆರೆ ಬಿಡಕ್ಕೆ ಹೋಗಿತ್ತಂತೆ. ಚೆನ್ನಾಗ ನೋಡ್ಬಿಟ್ಟು ಎಳ್ಕೊಂಡೋಗಿ ಮನೆಯೊಳಗೆ ಕೂಡಾಕ್ಬಿಟ್ಟು ನಂತ ಬಂದಿದ್ಲು. ಒತ್ತರ್ನಾಗೆ ಬಂದಾಗ ಹೇಳಿದ್ಲು ಹಿಂಗೆ ಹಿಂಗು ಕೆರೆ ಬೀಳಕ್ಕೆ ಹೋಯ್ತಿತ್ತು ಅಂತ. ಜೀವ ಹೆಂಗೆ ತಡ್ದದ್ ಮಗ. ಆಗ ಓಡೋದೆ ಓಡೋದ್ರೆ ಏನು ಅಳ್ತಾ ಕುಂತಿತ್ತು. ನಾನು ಇರಕ್ಕಿಲ್ಲ ನಾನು, ನಮ್ಮ ಚಿಕ್ಕಪ್ಪ ನಮ್ಮ ಅಪ್ಪನಿಗೆ ನಮ್ಮ ಮನೆಯವ್ರಿಗೆಲ್ಲ ಮೋಸ ಮಾಡಿದ್ಕೆ ಸರಿಯಾಗಾಯ್ತು ನನಗೆ, ನಾನು ಇರಕ್ಕಿಲ್ಲ ಹಂಗೆ ಹಿಂಗೆ ಅಂತ ಅಳ್ತಾ ಕುಂತಿದ್ಲು.
ಎಲ್ಗೋದ್ಲಿ ಈಗ?
ಒಳಗಳೆ ಒಳಗಳೆ ತಾತ ಬತ್ತಲ್ಲ ನಾಚ್ಕೊ ಒಳಗೆ ಕೂತದೆ.
ಅಲಕನಜ್ಜಿ, ಇವಳಿಂದ ನಮಗೆ ತಲೆ ಎತ್ಕೊಂಡು ತಿರ್ದಂಗೆ ಮಾಡ್ಬಿಟ್ಲಲ್ಲ ಇವಳು.
ಆಯ್ತು ಸುಮ್ಕಿರ್ ಮಗನೆ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆತದಪ್ಪ. ಮುಂಡೇರು ಕಿತ್ತೋದ್ ಮುಂಡೇರು ಮಾಡಿದ ಕೆಲ್ಸಕ್ಕೆ ಬೆಣ್ಣು ಅದ್ಗೆಡ್ಸ್ಕೊತು ಜೀವನವ ಮಗ. ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ. ಅವ್ರ ಕೈ ಸಂದಿಗೆ ಹಾಕಿದ್ರೆ ಮಗ ಅದ್ಗೆಟ್ಟೋಯ್ತದೆ. ಮೊದಲು ಕರ್ಕೊಂಡು ನೀನು ಊರು ಕರ್ಕೊಂಡು ನಡಿ.
ಎಲ್ಲಿದ್ದಾಳ ಅವಳು? ಕರಿ ನವ್ಯಾ, ನವ್ಯಾ.
ಚಿಕ್ಕಪ್ಪ
ಓಹೋ, ಇವತ್ತು ಚಿಕ್ಕಪ್ಪ ಅಂತ ಗೊತ್ತಾಯ್ತದ ನಿನಗೆ? ಅವತ್ತಿದೆ ಯಾರೋ ಆಗೋಗಿದೆ ನಾನು.
ಚಿಕ್ಕಪ್ಪ ನನ್ನ ಸಂಸ್ಬಿಡಿ ಚಿಕ್ಕಪ್ಪ, ನನ್ನ ಸಂಸ್ಬಿಡಿ ಚಿಕ್ಕಪ್ಪ, ನನ್ನ ಸಂಸ್ಬಿಡಿ. ನಿಮ್ಮ ವಿರೋಧ ಕಟ್ಕೊಂಡು ನಾನು ಬಂದಿದ್ದಕ್ಕೆ ಸರಿಯಾಗೋಯ್ತು. ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ ಚಿಕ್ಕಪ್ಪ. ನನ್ನ ಸಂಸ್ಬಿಡಿ ಚಿಕ್ಕಪ್ಪ, ನೀವು ನನ್ನ ಸಂಸ್ಬಿಡಿ ಚಿಕ್ಕಪ್ಪ.
ಏ, ಬಿಡು ಕಾಲ ಬಿಡು.
ಚಿಕ್ಕಪ್ಪ ಸಂಸಿ ನಿನಗೆ ಬಿಡಕ್ಕಿಲ್ಲ ಚಿಕ್ಕಪ್ಪ.
ಆಯ್ತು ಬಿಡು ಬಿಡು.
ಮಗ ಬಾ ಬೈತ ಕುತ್ಕೋ.
ನೋಡಜ್ಜಿ ನೋಡಿ ಈ ಕಾಲಕ್ಕೆ ಬೀಳ್ತಾಳಲ್ಲ, ಅವತ್ತೆಲ್ಲೋಗಿತ್ತು ಜ್ಞಾನ ಇವಳಿಗೆ.
ಅಯ್ಯೋ ಬಿಡು ಮಗ ಬಿಡು, ಇನ್ನೇನ್ ಮಾಡಿಯೇ ಏನಪ್ಪ ಮಾಡಿಯೇ, ಸುಮ್ನಿರು. ಆಯ್ತು ಸುಮ್ಕಿರ್ ಮಗ.
ಅಲ್ಲಕನಜ್ಜಿ ಗೋವಿಂದ ಮಕ್ಳು ಮಕ್ಳು ಅಂತ ಅಷ್ಟು ಮಾಡಿದ್ರು ಇವ್ ಅರ್ಥ ಮಾಡ್ಕೊಳ್ಳಿಲ್ವಜ್ಜಿ. ಓ ಬಿಡಪ್ಪ, ಈಗ ಅದನ್ನೇ ಕೊಟ್ಕೊಂಡು ಕುತ್ಕೊಂಡ್ರೆ ಹಾಕಿಲ್ಲ. ಅದೇನು ಮುಂದೆ ಏನು ಮಾಡ್ಬೇಕು ಅದು ನೋಡು. ಏನು ಮಾಡೋದಜ್ಜಿ ನೀನೇ ಹೇಳಜ್ಜಿ.
ಅಪ್ಪ ಇಲ್ಲಿ ಬಿಟ್ರೆ ಸರಿ ಬರಕ್ಕಿಲ್ಲ ಸರಿಯಾ? ಕರ್ಕೊಂಡೋಗಿ ಅದೇನು ಸೇರಿಸ್ಬೇಕು ಸೇರ್ಸು ಮಗ.
ಅಯ್ಯೋ ಅವನು ಹುಸಿ ಕೋಪತ್ಕೊಂಡಿಲ್ಲ ಕಣಜ್ಜಿ ಗೋವಿಂದ, ಅವ್ನು ಹೆಂಗೆ ಒಪ್ಸೋದು ಅನ್ನೋದೇ ಯೋಚನೆ ನನಗೆ. ಹುಸಿ ದಿವಸ ಇರಲಿ ತಡೀಲಿ, ಒಂದು ನಾಲ್ಕು ದಿವಸ ಇರಲಿ, ನಾನು ಹೋಗಿ ಕುತ್ಕೊಂಡು ಅವ್ನು ಕೂಡ ಶಾಂತಿಯಾಗಿ ಮಾತಾಡ್ಬಿಟ್ಟು ಆಮೇಲೆ ಬಂದು ಕರ್ಕೊಂಡು ಹೋಗ್ಬೇಕು. ಈಗೇನು ಕರ್ಕೊಂಡು ಹೋದ್ರು ಹೊಡ್ದಾಕ್ಬಿಡ್ತಾನೆ ಅವನು, ಕೋಪತ್ ಕುಂತವನೇ ಅವನು. ಎಲ್ಲ ಬಡ್ಡಿಕ್ಳುವೆ ಬಂದ್ಲಂತಲ್ಲ ನಿನ್ನ ಮಗಳು, ಬಂದ್ಲಂತಲ್ಲ ನಿನ್ನ ಮಗಳು ಅಂತ ಅಂಗಡಿ ತಕ್ಕೆ ಹೋಗಿ ಹೇಳಕ್ಕೆ ಹೋಗಿ ಎರಡು ದಿವಸದಿಂದ ನಾನು ಅಂಗಡಿ ಬಾಕಲೇ ತೆಗಿತಿಲ್ಲ. ನೆನ್ನೆ ಏನೋ ಅಜ್ಜಿ ಬೋದಿ ಹ್ಞೂ ಅಂಗಡಿ ಬಾಕಲು ತೆಗ್ಸಿರೋದು. ಹಂಗೆ ಅವನು ಭಾಳ ಕೋಪ್ತಲ್ಲ ಅವನೀಗ, ಈಗ ಸರ್ ಬರೋಕಿಲ್ಲ.
ಮದೇವ ಯಾವ್ದೋ ಫೋನ್ ಬರ್ತದ ನೋಡು.
ಏ ರಶ್ಮಿನ ಫೋನ್ ಮಾಡ್ತಾವಳೆ, ಹಂಗಂದೆ ಅಜ್ಜಿ ಅರ್ಜೆಂಟಾಗಿ ಫೋನ್ ಬಾ ಅಂತ ಫೋನ್ ಮಾಡಿತ್ತು ಅಂತ ಅದಕ್ಕೆ.
ಹೇಳು ಫೋನ್ ಮಾಡಿ ಗಾಬರಿ ಆದಳ ಮೇಲೆ.
ಸರಿ ಆಯ್ತು, ನಾನು ಓಡ್ತೀನಿ ಕತೆ.
ಅದಕ್ಕೋಪ್ಪ ನಿಮ್ಮ ಅಜ್ಜಿಯವ್ರ ಕುಟ್ಟಾರ ಕುಂತ್ಕೊಂಡು ಮಾತಾಡ್ಬಿಟ್ಟು ನಿಮ್ಮ ಅಜ್ಜಿನ ಕೋಪ ಹೋಗದೆ ಎಲ್ಲ ಕುತ್ಕೊಂಡು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಬಂದು ಕರ್ಕೊಂಡು ಹೋಗಿ. ವಾರ ಆದ್ರೆ ಹದಿನೈದು ತಿಂಗಳೇ ಇರಲಿ, ಏ ನಮ್ಗೇನು ಭಾರವಾಗಿಲ್ಲ ಸರಿಯಪ್ಪ.
ಓಸಿ ಶಾಂತಿಯಾಗಂಟು ಇರಲಿ ಅಂತ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.